ಅನ್ನ ಕೊಡುವ ರೈತನಿಗೆ ಅವಮಾನ ಮಾಡಿದ ಬೆಂಗಳೂರಿನ ಜಿಟಿ ಮಾಲ್ನನ್ನು ಶಾಶ್ವತವಾಗಿ ಬಂದ್ ಮಾಡಬೇಕೆಂದು ಶ್ರೀರಾಮ ಸೇನಾ ವರಿಷ್ಠ ಪ್ರಮೋದ್ ಮುತಾಲಿಕ್ ಗುಡುಗಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಮುತಾಲಿಕ್, ಇವತ್ತು ಬೆಂಗಳೂರು ಸಿಟಿಯಲ್ಲಿ ಮಾಲ್, ಹೋಟೆಲ್ ಅಥವಾ ಬೆಂಗಳೂರು ಸಿಟಿ ಸಾಮಾನ್ಯ ರೈತನ ದುಡಿಮೆಯಿಂದ ನಡೆಯುತ್ತಿದೆ. ಒಂದು ವಾರ ಮುಚ್ಚಿ ಪ್ರಯೋಜನವಿಲ್ಲ. ರೈತನಿಗೆ ಅವಮಾನ ಮಾಡಿದ್ದ ಮಾಲನ್ನು ಶಾಶ್ವತವಾಗಿ ಮುಚ್ಚಬೇಕೆಂದು ಆಗ್ರಹಿಸಿದ್ದಾರೆ. ರಾಜ್ಯದಲ್ಲಿ ನಡೆಯುತ್ತಿರುವ ಹಗರಣಗಳ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಇದರಲ್ಲಿ ಎಲ್ಲಾ ಪಕ್ಷಗಳ ಪಾಲಿದೆ. ಇದುವರೆಗೆ ರಾಜ್ಯದಲ್ಲಿ ಒಂದೇ ಒಂದು ಹಗರಣ ತನಿಖೆಯಾಗಿ ಶಿಕ್ಷೆ ಆದದ್ದಿಲ್ಲ. ಸಮಿತಿ, ಎಸ್ಐಟಿಗಳ ರಚನೆ, ತನಿಖೆಯೆಲ್ಲ ನಾಟಕಗಳಾಗಿದ್ದು, ಇದು ಜನರ ಕಣ್ಣಿಗೆ ಮಣ್ಣೆರಚುವ ತಂತ್ರ ಎಂದು ಗುಡುಗಿದ್ದಾರೆ.
ಇವತ್ತು ಈ ಬೆಂಗಳೂರು ಸಿಟಿಯಲ್ಲಿ ಹೋಟೆಲು, ಮಾಲ್ಗಳು ಅಥವಾ ಬೆಂಗಳೂರು ಸಿಟಿ ನಡೀತಾ ಇರೋದೇ ಸಾಮಾನ್ಯ ರೈತರ ದುಡಿತದ ಪರಿಣಾಮದಿಂದ ನಡೀತಾ ಇದೆ. ನಿರ್ಲಜ್ಜತನದಿಂದ ಬಟ್ಟೆ ಮೇಲೆ ಬಟ್ಟೆಯ ಮೂಲಕ ಅಳೆಯುವಂಥದ್ದು ಇದೆಯಲ್ಲ, ಅತ್ಯಂತ ಮೂರ್ಖತನದ ಅಂತ ಹೇಳ್ತೀವಿ. ನಾ ಹೇಳೋದು ಅದು ಜಿ ಟಿ ಮಾಲ್ ಅಂತನ್ನುವಂಥದ್ದು ಮುಚ್ಚಬೇಕಂತ.
ಇಲ್ಲ, ಮುಚ್ಚಿದಾರೆ ಈಗ.
ಈಗ ಈಗ ಒಂದು ವಾರ ಏನೋ ಮುಚ್ಚಿದ್ದಾರೆ. ನಾನು ಹೇಳೋದು ಟೋಟಲ್ ಮುಚ್ಚಬೇಕು, ಬ್ಲಾಕ್ ಮಾಡಬೇಕು. ಒಬ್ಬ ರೈತನಿಗೆ ಅಪಮಾನ ಮಾಡ್ತಾರೆ, ಅನ್ನದಾತನಿಗೆ ಅಪಮಾನ ಮಾಡ್ತಾರೆ. ಇವತ್ತು ಬೆಂಗಳೂರು ನಡೀತಾ ಇರೋದೇ ಆ ಸಾಮಾನ್ಯ ರೈತರ ಅನ್ನದಾತರ ದುಡಿಮೆಯಿಂದ, ಅವ್ರ ಬೆವರಿನಿಂದ ನಡೀತಾ ಇದೆ. ಸೊ ಅದಾಗಬಾರ್ದು ಅಂತನ್ನುವಂಥದ್ದೇ.
ಈಗ ದಿನಕ್ಕೊಂದು ವಾಲ್ಮೀಕಿ ಹಗರಣದ ಹಿಡ್ಕೊಂಡು ಎಲ್ಲ ಇಲಾಖೆಯಿಂದ ದಿನಕ್ಕೊಂದು ಹಗರಣಗಳು ಹೊರಗೆ ಬರ್ತಾ ಇವೆ. ಏನು ಕತೆ ಅಂತ?
ನೋಡಿ, ಟೋಟಲ್ ಭ್ರಷ್ಟ ವ್ಯವಸ್ಥೆ ಬರೇ ಎಲ್ಲೋ ಪೊಲೀಸ್ ಸ್ಟೇಷನ್ನಲ್ಲಿ ಅಥವಾ ಇನ್ಯಾವುದೋ ರಾಜ್ಯ ಸರ್ಕಾರದ ಆಫೀಸ್ಗಳಲ್ಲಿ ಅಥವಾ ರಾಜಕೀಯ ವ್ಯಕ್ತಿಗಳಲ್ಲ, ಪ್ರತಿಯೊಬ್ಬರೂ ಕೂಡ ಇವತ್ತು ಭ್ರಷ್ಟ ವ್ಯವಸ್ಥೆಯಲ್ಲಿ ಒಂದಿಲ್ಲ ಒಂದು ರೀತಿಯ ಪಾತ್ರಧಾರಿಗಳಿದ್ದಾರೆ.
ಸ್ವಲ್ಪ ಲೋಗೋ ಮ್ಯಾಗ ಮಾಡಿ. ಹ್ಞೂ ಹ್ಞೂ ಬರೋಬ್ಬರ ಆಯ್ತು.
ಸೊ ರಕ್ತದಲ್ಲೇ ಇವತ್ತು ಆ ಭ್ರಷ್ಟಾಚಾರ ಹೊಕ್ಕುಬಿಟ್ಟಿದ್ರಿಂದ ಭ್ರಷ್ಟಾಚಾರ ಅನ್ನುವಂಥದ್ದು ಭಯಾನಕವಾಗಿ ಬೆಳೀತಾ ಇದೆ. ಒಂದೂರ ಎಂಬತ್ತೇಳು ಕೋಟಿ ರೂಪಾಯಿಯ ಸಾಮಾನ್ಯ ಜನರಿಗೆ ಮನೇನೋ, ಅವ್ರ ವಾಹನನೋ, ವ್ಯಾಪಾರನೋ, ಉದ್ಯೋಗನೋ ಯಾವುದಕ್ಕೋ ಇಟ್ಟಿದ್ದಂಥ ಹಣವನ್ನು ಇವರು ಲೂಟಿ ಮಾಡ್ತಾರಂತಂದರೆ ಆ ವಾಲ್ಮೀಕಿ ಸಮಾಜದ ಶಾಪ ತಟ್ಟತ್ತೆ ಅಂತನ್ನುವಂಥದ್ದನ್ನ ಹೇಳ್ತೀನಿ. ಇದು ಅಕ್ಷಮ್ಯ ಅಪರಾಧ. ಮಾಡಿದಂಥದ್ದನ್ನು ಮತ್ತೆ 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 ಅದನ್ನು ಸಮರ್ಥನೆ ಮಾಡ್ಕೊಳ್ಳುವಂಥದ್ದು ಮಾಡ್ತಾ ಇದ್ದಾರಲ್ಲ, ಇದು ಜನ ನೋಡ್ತಾ ಇದ್ದಾರೆ. ನಿಮ್ಮನ್ನು ಎಂದೂ ಈ ವಿಷಯದಲ್ಲಿ ಕ್ಷಮಿಸುವುದಿಲ್ಲ ಅಂತನ್ನುವಂಥದ್ದು.
ಕಾಟಾಚಾರಕ್ಕಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿ ತನಿಖೆಗೆ ಇದನ್ನು ಮಾಡಿದ್ದಾರೆ.
ಅಲ್ಲ, ಅದಂತೂ ಎಲ್ಲರೂ ಮಾಡ್ತಾರೆ, ಎಲ್ಲ ಪಕ್ಷದವರು ಎಲ್ಲ ಸಮಯದಲ್ಲಿ ಎಲ್ಲ ಆಡಳಿತದಲ್ಲಿ. ಇಲ್ಲಿವರೆಗೆ ನಡೆದಂಥ ಒಂದೇ ಒಂದು ಹಗರಣವನ್ನು ಬಯಲುಗೆಳೆದು ಶಿಕ್ಷೆ ಕೊಟ್ಟಂಥದ್ದು ಉದಾಹರಣೆಗಳೇ ಇಲ್ಲ, ಬಹಳ ಕಡಿಮೆ. ಸೊ ಈ ರೀತಿ ನಾಟಕ ಮಾಡ್ತಾರೆ, ಸಮಿತಿ, ಎಸ್ ಐ ಟಿ, ಇನ್ನೇನೋ ಸಿ ಐ ಡಿ ಅಂತ ಹೇಳಿ. ಈ ಉದಾಹರಣೆಗೆ ನೇಹಾ ಪ್ರಕರಣ, ಇಲ್ಲಿ ಸಿ ಐ ಡಿಗೆ ಮಾಡಿ ಒಂದೂರ ಇಪ್ಪತ್ತು ದಿನದೊಳಗೆ ನಾವು ರಿಸಲ್ಟ್ ಕೊಡ್ತೀವಿ, ಶಿಕ್ಷೆ ಮಾಡ್ತೀವಿ ಅಂತ ಹೇಳಿದಂಥ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೆಲ್ಲಿ ಒಂದೂರ ಇಪ್ಪತ್ತು ದಿನ ದಾಟ ದಾಟ ಹೋಯ್ತಲ್ಲ.
ಮತ್ತು ಅದರೊಳಗೆ ಯಾವುದೇ ರೀತಿಯ ಹುರುಳಿಲ್ಲದೆ ಬರೀ ಒಬ್ಬನ್ನ ಮಾತ್ರ ಅರೆಸ್ಟ್ ಮಾಡಿದ್ದಾರೆ. ಐದು ಜನ ಇದ್ದಾರೆ ಅಂತ ಹೇಳಿ ಅವ್ರ ಅಪ್ಪನೇ ಹೇಳಿದ್ದಾರೆ, ನೇಹಾ ಅಪ್ಪನೇ ಹೇಳಿದ್ದಾರೆ. ಈ ರೀತಿ ಸಮಿತಿ ರಚನೆ ಮಾಡುವಂತಹದ್ದು ನಾಟಕ ಇದು. ಆ, ಜನರಿಗೆ ಕಣ್ಣಿಗೆ ಮಣ್ಣು ಎರಚುವಂತ ಒಂದು ಪ್ರಕ್ರಿಯೆ ಅಂತನ್ನುವಂಥದ್ದು.
Okay, thank you sir.